ವಿಜಯಪುರ ಇಟ್ಟಿಗೆ ಬಟ್ಟಿ ಕಾರ್ಮಿಕರ ಮ್ಯಾಲದ ಹಲ್ಲೆಯ ಖಂಡಿಸಿ ದಲಿತ ಸೇನೆ.
ಎರಡು ದಿನಗಳ ಹಿಂದೆ ಆಗಿರ್ತಕ್ಕಂಥದ್ದು ನಿನ್ನೇನು ಅರೆಸ್ಟ್ ಮಾಡಿದ್ರು. ಆ ಕಾರಣಕ್ಕೆ ನಾನು ಪೊಲೀಸ್ ಇಲಾಖೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಕಾರ್ಮಿಕರು ಹೊಡೆದಿರ್ತಕ್ಕಂಥ ಆ ಕೃತ್ಯ ಅತ್ಯಂತ ಅಮಾನುಷವಾಗಿರ್ತಕ್ಕಂಥದ್ದು. ಹನ್ನೆರಡನೇ ಶತಮಾನದ ಎಲ್ಲ ಬಸವಾದಿ ಶರಣರಿಗೆ ಆ ಒಂದು ಈ ಒಂದು ಘಟನೆ ಈ ಬಿಜಾಪುರ ಜಿಲ್ಲೆಯಲ್ಲಿ ಬಸವಣ್ಣ ನಾಡಿನಲ್ಲಿ ನಡೆದಂದ್ರ ಅವರೆಲ್ಲರಿಗೂ ಅಪಮಾನ ಮಾಡಿರ್ತಕ್ಕಂಥದ್ದು, ಅವರೆಲ್ಲರಿಗೂ ಅಪಮಾನ ಮಾಡಿರ್ತಕ್ಕಂಥ ನಮ್ಮ ಇಡೀ ನಾಗರಿಕ ಕುಲಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದು. ಇಂಥ ಒಂದು ಘಟನೆ ಇನ್ನೊಂದು ಸರಿ ಆಗ್ಬಾರ್ದಪ್ಪ ಅಂತಂದ್ರ ಆ ಒಂದು ವ್ಯಕ್ತಿ ಏನ್ ಮಾಡಿರಲ್ಲ, ಅವ್ರು ಐದು ಜನ ಇದ್ದಾರೆ, ಅವರು ಗೂಂಡಾಗಳು, ಅವರು ರೌಡಿ ಶೀಟರ್ಗಳು, ಅವರು ಸುಮಾರು ಸತಿ ಜೈಲ್ ಹೋಗಿ ಬಂದವರು, ಅವರು ದುಡ್ಡಿರ್ತಕ್ಕಂಥವ್ರು, ಪ್ರಭಾವಿಗಳು. ಅವರ ಒಂದು ಕುಮ್ಮಕ್ಕಕ್ಕೊಳಗಾಗಿ ಎಲ್ಲ ಬೇರೆ ಬೇರೆ ಅಧಿಕಾರದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಇವತ್ತು ವಿಜಯಪುರ ಎಂ ಪಿ ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರು ಈ ಕುರಿತು ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಈ ಕುರಿತು ಅವರು ಒಂದು ಮೀಸಲು ಕ್ಷೇತ್ರದ ಆಯ್ಕೆಯಾಗಿ ಎಂ ಪಿ ಆಗ್ತಾರ. ಅವರು ಕೂಡ ಈ ಬಿಜಾಪುರ ಜಿಲ್ಲೆಯಲ್ಲಿ ಅವರು ಫಸ್ಟ್ ಸ್ಟೇಟ್ಮೆಂಟ್ ಕೊಡಬೇಕಾಗಿತ್ತು. ಇಲ್ಲ, ಅವ್ರು ಏನ್ ಮಾಡಿರಲ್ಲ ಆ ಕೃತ್ಯವನ್ನು ಇವತ್ತು ಖಂಡನೀಯವಾಗಿರ್ತಕ್ಕಂಥದ್ದು. ಆ ಆ ಉಗ್ರವಾದಿಗಳಿಗೆ ಆ ಏನು ರಾಕ್ಷಸ ಕೃತ್ಯ ಮಾಡಿರ್ತಕ್ಕಂಥ ಯಾವೇ ಆಗಿರ್ಲಿ ಇವತ್ತು ಅವ್ರಿಗೆ ಉಗ್ರವಾದ ಶಿಕ್ಷೆ ಕೊಡ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು. ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಮತ್ತೆ ಇವ್ರು ಯಾರಿಗೆ ಎಂ ಪಿ ರೀ, ಎದಕ್ಕೆ ಎಂ ಪಿ, ಎದಕ್ಕೋಸ್ಕರ ಎಂ ಪಿ? ಆ ಕಾರಣಕ್ಕೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಎಚ್ಚೆತ್ತುಕೊಂಡು ಇವರ ಒಂದು ನಡೆಯನ್ನು ನಾವು ಇವತ್ತು ಖಂಡಿಸ್ಬೇಕಾಗ್ತದ. ಆ ಕಾರಣಕ್ಕಾಗಿ ಇವತ್ತು ಬಿಜಾಪುರ ಜಿಲ್ಲೆ ಇರ್ತಕ್ಕಂಥ ಪೊಲೀಸ್ ಇಲಾಖೆ ಮಾನ್ಯ ಎಸ್ ಪಿ ಸಾಹೇಬರು ಮತ್ತು ಜಿಲ್ಲಾಧಿಕಾರಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸಿ, ಇದು ಬರೀ ಅವರೊಂದು ಇಬ್ಬರು ಮೂರ್ ನಾಲ್ಕು ಮಂದಿ ಆಗಿರ್ತಕ್ಕಂಥದ್ದಲ್ಲ, ಈ ಭಾರತ ಈ ಬಿಜಾಪುರ ಜಿಲ್ಲೆ ಇರ್ತಕ್ಕಂಥ ಈ ಬಿಜಾಪುರ ಜಿಲ್ಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಇವತ್ತು ಈ ಮಾನಸಿಕವಾಗಿ ಇವತ್ತು ನೆಮ್ಮದಿಯನ್ನು ಹಾಳು ಮಾಡಿರ್ತಕ್ಕಂಥದ್ದು ಮತ್ತು ಮಾನವ ಕುಲಕ್ಕೆ ಒಂದು ಕಳಂಕ ಅಂತಕ್ಕಂಥ ಕೆಲಸ ಮಾಡಿದ್ದಾರೆ. ಅವ್ರು ಯಾರೇ ಆಗಿರ್ಲಿ, ಯಾವುದೇ ಪ್ರಭಾವಿ ವ್ಯಕ್ತಿ ಆಗಿರ್ಲಿ. ಇನ್ನಾಗೆ ನಮ್ಮ ಸಂಘಟನೆಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ಹಾಲಹಳ್ಳಿ ಅವರು ಹೇಳಿದ್ರು, ನಿನ್ನೆಯಿಂದ ನೋಡ್ತಾ ಇದ್ದೇವೆ. ಪ್ರಕಾಶ್ ಯಾರು? ಪ್ರಕಾಶ್ ರಾಠೋಡ್ ಮಾಜಿ ಎಂ ಎಲ್ ಸಿ ಅವರು, ಇವರು ಕುಮ್ಮಕ್ಕದೊಳಗಿದೆ ಐತಿ. ಅದಕ್ಕೆ ಅವರು ಕೂಡ ಹಿರಿಯರದಾರ. ಅವ್ರಿಗೆ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದ್ರಿ, ನೋಡಿ, ನೀವು ಬಡವರ ಪರವಾಗಿ ನಿಲ್ರಿ, ನೀವು ಜಾತಿ ರಾಜಕಾರಣ ಮಾಡಕ್ ಹೋಗ್ಬೇಡ್ರಿ, ಯಾರ ಜಾತಿ ಜಾತಿ ಕೋಮು ವೈಮನಸ್ಸು ಹಸ್ತಕದ ಕೆಲಸ ಮಾಡ್ಬೇಡ್ರಿ. ನೀವು ಪ್ರಾಮಾಣಿಕವಾಗಿ ನೀವು ಹಿರಿಯರಿದ್ದೀರಿ. ಇವತ್ತಿನ ದಿವಸ ನೀವು ಪ್ರಾಮಾಣಿಕ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ, ಸಂವಿಧಾನ ಕೆಲಸ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ, ಇವತ್ತು ಬಿಜಾಪುರ ಜಿಲ್ಲೆಯ ಎಂ ಪಿ ಅವರು ಪ್ರಕಾಶ್ ರಾಠೋಡ್ ಅವರು, ಇವತ್ತು ನಮ್ಮ Bijapur local M L A Basanagouda Patil Yatnal ಅವರು, ಇವತ್ತು ತಾವೆಲ್ಲರೂ ಇವತ್ತು ರಾಜ್ಯದಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಂಡಿರಿ. ಎಲ್ಲ ಕಡೆ ಪ್ರತಿದಿನ ಸ್ಟೇಟ್ಮೆಂಟ್ ಕೊಡ್ತೀರಿ, ಈ ವಿಷಯಕ್ಕೆ ಯಾಕೆ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ? ಹಾಗಾಗಿ ನಾವು ಪ್ರಮುಖರಾಗಿರ್ತಕ್ಕಂಥ ತಾವು ಇಲ್ಲಿ ಬಡವರಿಗೆ ನ್ಯಾಯ ಕೊಡೋದ್ರ ಮುಖಾಂತರ ಅವ್ರು ಯಾರೇ ಆಗಿರ್ಲಿ ಇವತ್ತು ಅವರನ್ನು ಇವತ್ತು ಕಠಿಣವಾದ ಶಿಕ್ಷೆಯನ್ನು ಕೊಡಿಸುವವರೆಗೂ ತಾವೆಲ್ಲರೂ ಕೂಡ ಇದಕ್ಕೆ ಬೆಂಬಲ ನಿಂದಿರಬೇಕು, ಬಿಟ್ಟು ಅವರನ್ನ ಬಿಡಿಸುವಂತ ಕೆಲಸ ಮಾಡಬಾರ್ದು. ಒಂದು ವೇಳೆ ಮುಂದಿನ ದಿನಗಳಲ್ಲಿ ಕಠಿಣವಾಗಿರ್ತಕ್ಕಂಥ ಅಪರಾಧಿಗಳಿಗೆ ಶಿಕ್ಷೆ ಆಗದಿದ್ದರೆ ದಲಿತ ಸೇನೆ ರಾಮವಿಲಾಸ್ ಸಂಘಟನೆ ಇವತ್ತು ಇಲ್ಲಿ ಸಿಂದಗಿಯ ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಆಫೀಸ್ ಮುಂದೆ ಪ್ರತಿಭಟನೆ ಆಗ್ಯದ. ಇದು ರಾಜ್ಯ ಮಟ್ಟ ಅಷ್ಟೇ ಅಲ್ಲದೆ ರಾಷ್ಟ್ರ ಮಟ್ಟದ ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತಕ್ಕಂಥದ್ದನ್ನು ಈ ವೇದಿಕೆ ಮುಖಾಂತರ ಎಚ್ಚರಿಕೆ ನೀಡಿ ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರನ್ನು ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.